ಕೊಡ್ಲಿಪೇಟೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿನಿರ್ವಾಣ ದಿನವನ್ನು ಆಚರಿಸಲಾಯಿತು. ದಲಿತ ಸಂಘಟನೆಗಳು ಬಸ್ ನಿಲ್ದಾಣದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ಸಂದರ್ಭ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಅಬ್ದುಲ್ ರೆಹಮಾನ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿಶ್ವದ ಎಲ್ಲ ಸಂವಿಧಾನಗಳನ್ನು ಅಧ್ಯಯನ ಮಾಡಿದ ಬಳಿಕ ನಮಗೆ ಅಭೂತಪೂರ್ವ ಸಂವಿಧಾನವನ್ನು ನೀಡಿದ್ದು, ಭಾರತೀಯರಾದ ನಾವು ಆ ಮಹನೀಯರನ್ನು ಎಂದಿಗೂ ಗೌರವಿಸಬೇಕೆಂದರು. ಆದರೆ ಕೋಮುವಾದಿಗಳು ಈ ದಿನವನ್ನು ಆಚರಿಸುವುದಿಲ್ಲ ಎಂದು ಅಬ್ದುಲ್ ರೆಹಮಾನ್ ವಿಷಾದ ವ್ಯಕ್ತಪಡಿಸಿದರು.
ಸಂವಿಧಾನವಾಗಿದೆ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವರ್ಲ್ಡಲ್ಲಿರುವಂತಹ ಎಲ್ಲ ಸಂವಿಧಾನವನ್ನು ಸರ್ಚ್ ಮಾಡಿ ಅದನ್ನು ಬರೆದಿದ್ದಾರೆ. ಇದನ್ನು ಹೇಳೋಕ್ಕೆ ತುಂಬ ಹೆಮ್ಮೆ ಪಡ್ತೀನಿ ನಾನು. ಹಾಗೂ ಈ ದೇಶದವರು ಇದನ್ನು ಸೆಲೆಬ್ರೇಟ್ ಮಾಡಬೇಕು, ಎಲ್ಲರೂ ಅವರಿಗೆ ರೆಸ್ಪೆಕ್ಟ್ ಮಾಡಬೇಕು. ಕೋಮುವಾದಿಗಳು ಇದನ್ನೆಲ್ಲ ಸೆಲೆಬ್ರೇಟ್ ಮಾಡಲ್ಲ. ಆದ ಕಾರಣದಿಂದ ಇದನ್ನು ಮುಂದೂಡಿಸ್ತಾ ಹೋಗ್ಬೇಕಂತ ಕೇಳ್ಕೊಳ್ತಾ.
ಶಿಕ್ಷಕರಾದ ಸತೀಶ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯದಂತೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬ ಜೀವನ ಸೂತ್ರವನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕೆಂದರು. ಉತ್ತಮ ಶಿಕ್ಷಣ ಪಡೆಯುವವರು ಸಂಘಟಿತರಾಗುವ ಮತ್ತು ಹೋರಾಟದ ಮನೋಭಾವ ಹೊಂದುತ್ತಾರೆ ಎಂದು ಸತೀಶ್ ಹೇಳಿದರು.
ನಿರ್ವಾಣ ದಿನಾಚರಣೆಗೆ ಒಂದು ನಮನಗಳನ್ನ ಸಲ್ಲಿಸ್ತಾ, ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಬ್ಬಾಣವನ್ನು ಹೊಂದಿದಂಥ ದಿನ. ಈಗ ಇವತ್ತು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾದದ್ದು, ಅವರು ಕೊಟ್ಟಂಥ ಒಂದು ಸಂವಿಧಾನ ಏನಿದೆ, ಆ ಸಂವಿಧಾನ ನಮಗೆಲ್ಲರಿಗೂ ಕೇವಲ ಒಂದು ಸೀಮಿತ ಜಾತಿ ವರ್ಗದವರಿಗೆ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ನಾವೆಲ್ಲರೂ ಕೂಡ ಅವ್ರನ್ನ ನೆನ್ಕೊಳ್ಳೋಂಥ ದಿನ. ಯಾಕಂದ್ರೆ ನಮ್ಮ ಬದುಕನ್ನು ನಾವು ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದಿನ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದಿನ ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರು ಕೊಟ್ಟಂತ ಒಂದು ವಿಚಾರಧಾರೆಗಳನ್ನ ನಾವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕಾಗತ್ತೆ. ನಾನು ಹೆಚ್ಚಿನದಾಗಿ ಮಾತಾಡೋಕೆ ಹೋಗೋದಿಲ್ಲ. ಅವ್ರು ಕೊಟ್ಟಂತ ಒಂದು ಮೂರು ಸೂತ್ರಗಳನ್ನ ನಾವೆಲ್ಲರೂ ಕೂಡ ನೆನಪಿಟ್ಕೊಳ್ಳೋಣ. ಯಾವುದು ಅಂತ ಹೇಳಿದ್ರೆ, ಶಿಕ್ಷಣ, ಸಂಘಟನೆ ಮತ್ತೆ ಹೋರಾಟ. ಮೊದಲಿಗೆ ಯಾರು ಶಿಕ್ಷಿತರಾಗ್ತೀವಿ ಅವರು ಖಂಡಿತವಾಗಿ ಬಾಬಾ ಸಾಹೇಬರನ್ನ ನಾವು ಅರ್ಥ ಮಾಡ್ಕೊಳ್ತೀವಿ. ನಮ್ಮ ದೇಶವನ್ನು ಕಟ್ಟುವಂತ ಒಂದು ಕೆಲಸವನ್ನು ನಾವು ಮಾಡ್ತೇವೆ. ನಾವು ದೇಶವನ್ನು ಕಟ್ಟೋದು ಹೇಗೆ? ನಾವು ಸಂಘಟಿತರಾಗಬೇಕು, ಶಿಕ್ಷಿತರಾಗಬೇಕು. ಹಾಗೆ ನಮಗೆ ಬೇಕಾದಂಥ ವಿಚಾರಗಳನ್ನ ಅಥವಾ ಯಾವುದು ಎಲ್ಲವನ್ನು ಸವಲತ್ತುಗಳನ್ನು ಪಡ್ಕೊಳ್ಬೇಕಂದ್ರೆ ನಾವು ಮೊದಲು
ಇದೇ ವೇಳೆ ದಲಿತ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಮತ್ತು ಮಕ್ಕಳು ಮೇಣದ ಬತ್ತಿ ಹಿಡಿದು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡರು.
ದಲಿತ ಸಂಘಟನೆಗಳ ಮುಖಂಡರಾದ ಡಿಎನ್ ವಸಂತ್, ಮೋಹನ್ ಮೌರ್ಯ, ಸೋಮಣ್ಣ, ಜಗದೀಶ್, ದೇವರಾಜ್, ಕೆಂಚೇಶ್ವರ್, ವೇದಕುಮಾರ್ ಮತ್ತಿತರರು ಹಾಜರಿದ್ದರು.